ನಾನು ರಚಿಸಿರುವ ಕವನ ನನ್ನ ಈ ಶಾಲೆಯ ಬಗ್ಗೆ. ಕರುಣೆ ತುಂಬಿದ ಗುಡಿ ಈ ನನ್ನ ಶಾಲೆ, ಕರುಣೆ ತುಂಬಿದ ಗುಡಿ ಈ ನನ್ನ ಶಾಲೆ. ಈ ಗುಡಿಯ ದೇವರು ನಮ್ಮ ಪ್ರಾಂಶುಪಾಲರು, ಈ ಗುಡಿಯ ದೇವರು ನಮ್ಮ ಪ್ರಾಂಶುಪಾಲರು. ಪೋಷಕರಿಗೆ ತವರೂರು ಈ ನನ್ನ ಶಾಲೆ, ಪೋಷಕರಿಗೆ ತವರೂರು ಈ ನನ್ನ ಶಾಲೆ. ನಮ್ಮ ಶಾಲೆಯ ಸಾಧನೆಗೆ ಸರಿಸಮನಾರು, ನಮ್ಮ ಶಾಲೆಯ ಸಾಧನೆಗೆ ಸರಿಸಮನಾರು. ಈ ಶಾಲೆಯ ಶಿಕ್ಷಕರು ಬಹಳ ಅಪರೂಪ, ಈ ಶಾಲೆಯ ಶಿಕ್ಷಕರು ಬಹಳ ಅಪರೂಪ. ಇಲ್ಲಿ ಎಲ್ಲ ಶಿಕ್ಷಕರು ತೋರುತ್ತಾರೆ ಅನುಕಂಪ, ಇಲ್ಲಿ ಎಲ್ಲ ಶಿಕ್ಷಕರು ತೋರುತ್ತಾರೆ ಅನುಕಂಪ. ನಮ್ದು ಯಾರ ಜೊತೆಯಲ್ಲಿ ಇಲ್ಲ ಮನಸ್ತಾಪ, ನಮ್ದು ಯಾರ ಜೊತೆಯಲ್ಲಿ ಇಲ್ಲ ಮನಸ್ತಾಪ. ಕಾರಣ ನಮ್ಮ ಈ ಗುಣ ಬಹಳ ಅಪರೂಪ. ನಮ್ದು ಯಾರ ಜೊತೆಯಲ್ಲಿ ಇಲ್ಲ ಮನಸ್ತಾಪ, ಕಾರಣ ನಮ್ಮ ಗುಣ ಬಹಳ ಅಪರೂಪ. ಇದು ನಾನು ನನ್ನ ಶಾಲೆಯ ಬಗ್ಗೆ ಬರೆದಿರುವ ಒಂದು ಕವನ. ಹಾಗೆ ಸೊ ನಮ್ಮೆಲ್ಲರ ಕನಸು ಈಗ ನಮ್ಮ 10ನೇ ತರಗತಿಯ ಮಕ್ಕಳು, ಅವರಿಗಾಗಿಯೂ ಸಹ ನಾನು ಒಂದು ಕವನವನ್ನ ಬರೆದಿದ್ದೀನಿ. ಅವರೆಲ್ಲರೂ ಕಿವಿ ಕೊಟ್ಟು ಕೇಳಬೇಕು ಅಂತ ಹೇಳ್ತೀನಿ. ನಿಮ್ಮ ಓದಿಗೀಗ 10 ವರುಷ, ನಿಮ್ಮ ಓದಿಗೀಗ 10 ವರುಷ, ನಿಮ್ಮ ಪೋಷಕರ ಕನಸಿಗೀಗ 10 ವರ್ಷ, ನಿಮ್ಮ ಪೋಷಕರ ಕನಸಿಗೀಗ 10 ವರ್ಷ. ನಾ ಕಾಯುತ್ತಿರುವೆ ನಿಮ್ಮ ಫಲಿತಾಂಶ, ನಾ ಕಾಯುತ್ತಿರುವೆ ನಿಮ್ಮ ಫಲಿತಾಂಶ. ನೀವು ಮಾಡಬೇಕಾಗಿದೆ ಸಾಹಸ, ನೀವು ಮಾಡಬೇಕಾಗಿದೆ ಸಾಹಸ. ಕಿವಿ ಕೊಟ್ಟು ಕೇಳಿ ಒಂದು ನಿಮಿಷ, ಕಿವಿ ಕೊಟ್ಟು ಕೇಳಿ ಒಂದು ನಿಮಿಷ. ವಿದ್ಯೆ ಎಂಬುದು ಸಾಗರ, ಈಸಿ ಬರಲು ಬಲು ಬೇಸರ. ಈಸಿ ಬಂದು ದಡ ಸೇರಿದರೆ ಮೇಲೆ ಸಿಗುವುದು ಸುಖ ಸಾಗರ. ಸೊ ನಿಮ್ನೆಲ್ಲ ಸಮುದ್ರ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿದಾಗ ನಿಮ್ಗೆಲ್ಲ ಈಜಕ್ ತುಂಬಾ ಕಷ್ಟ ಕಷ್ಟ, ಆಗಲ್ಲ ಆಗಲ್ಲ ಅಂತೀರಾ. ಆದ್ರೆ ಅದ್ರೊಳಗಡೆ ಇಳಿದಾಗ, ಏ ಎಷ್ಟು ಚೆನ್ನಾಗಿದೆ ಈಜೋಣ ಅಂತೇಳಿ.